ಭಾರತದ ಸಂವಿಧಾನದ ವಿಧಿ 47ರ ಸಂಪೂರ್ಣ ವಿವರಣೆ ಇಲ್ಲಿದೆ. ವಿಧಿ 47 ಭಾರತದ ಸಂವಿಧಾನದ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ, Directive Principles of State Policy DPSP, ಭಾಗ 4ರ ಅಡಿಯಲ್ಲಿ ಬರುತ್ತದೆ. ಇದರ ಪೂರ್ಣ ಪಾಠ ಮತ್ತು ಸಾರಾಂಶ. ವಿಧಿ 47 ಪೌಷ್ಟಿಕಾಂಶದ ಮಟ್ಟ ಮತ್ತು ಜೀವನ ಮಟ್ಟವನ್ನು ಹೆಚ್ಚಿಸುವುದು ಹಾಗೂ ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸುವುದು ರಾಜ್ಯದ ಕರ್ತವ್ಯ. ಈ ವಿಧಿಯ ವಿಸ್ತರಣೆಯು ಈ ಕೆಳಗಿನ ಅಂಶಗಳನ್ನು ಒಳಗೊಂಡಿದೆ. 1. ಪ್ರಾಥಮಿಕ ಕರ್ತವ್ಯಗಳು, ಪ್ರೈಮರಿ ಡ್ಯೂಟೀಸ್. ಪೌಷ್ಟಿಕಾಂಶದ ಮಟ್ಟವನ್ನು, ಲೆವೆಲ್ ಆಫ್ ನ್ಯೂಟ್ರಿಷನ್, ಹೆಚ್ಚಿಸುವುದು ಮತ್ತು ಜನರ ಜೀವನ ಮಟ್ಟವನ್ನು, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್, ಸುಧಾರಿಸುವುದು ರಾಜ್ಯದ ಪ್ರಮುಖ ಕರ್ತವ್ಯಗಳಲ್ಲಿ ಒಂದಾಗಿದೆ. ಸಾರ್ವಜನಿಕ ಆರೋಗ್ಯವನ್ನು, ಪಬ್ಲಿಕ್ ಹೆಲ್ತ್, ಸುಧಾರಿಸುವುದು ಕೂಡ ರಾಜ್ಯದ ಪ್ರಾಥಮಿಕ ಕರ್ತವ್ಯಗಳಲ್ಲಿ ಸೇರಿದೆ. 2. ನಿರ್ದಿಷ್ಟ ಪ್ರಯತ್ನ, ಸ್ಪೆಸಿಫಿಕ್ ಎಂಡೆವರ್. ನಿರ್ದಿಷ್ಟವಾಗಿ ವೈದ್ಯಕೀಯ ಉದ್ದೇಶಗಳನ್ನು ಹೊರತುಪಡಿಸಿ ಮತ್ತು ಆರೋಗ್ಯಕ್ಕೆ ಹಾನಿಕರವಾದ ಮಾದಕ ಪಾನೀಯಗಳ, ಇಂಟಾಕ್ಸಿಕೇಟಿಂಗ್ ಡ್ರಿಂಕ್ಸ್, ಮತ್ತು ಔಷಧಗಳ, ಡ್ರಗ್ಸ್, ಸೇವನೆಯನ್ನು ನಿಷೇಧಿಸಲು, ಪ್ರೊಹಿಬಿಷನ್ ಆಫ್ the consumption, ರಾಜ್ಯವು ಪ್ರಯತ್ನಿಸಬೇಕು. ಸಾರಾಂಶ ಮತ್ತು ಉದ್ದೇಶ. ಈ ವಿಧಿಯು ಜನರ ಕಲ್ಯಾಣ ಮತ್ತು ಆರೋಗ್ಯವನ್ನು ಹೆಚ್ಚಿಸುವ ಉದ್ದೇಶದಿಂದ ರಾಜ್ಯಕ್ಕೆ ನಿರ್ದೇಶನ ನೀಡುತ್ತದೆ. ಇದು ಒಂದು ಕಲ್ಯಾಣ ರಾಜ್ಯದ ಕಲ್ಪನೆಯನ್ನು ಪ್ರತಿಬಿಂಬಿಸುತ್ತದೆ. ಇದು ಕಡ್ಡಾಯ ಆದೇಶವಲ್ಲ, not mandatory. ಆದರೆ ರಾಜ್ಯವು ಶಾಸನಗಳನ್ನು ಮತ್ತು ನೀತಿಗಳನ್ನು ರೂಪಿಸುವಾಗ ಈ ತತ್ವಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಎಂಬ ನಿರ್ದೇಶನವಾಗಿದೆ. ವಿಶೇಷವಾಗಿ ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸುವ ಭಾಗವಾಗಿ ಮಾದಕ ಪಾನೀಯಗಳ ಮತ್ತು ಹಾನಿಕಾರಕ ಔಷಧಗಳ ನಿಷೇಧದ ಬಗ್ಗೆ ರಾಜ್ಯವು ಪ್ರಯತ್ನಿಸಬೇಕೆಂದು ಇದು ಸ್ಪಷ್ಟವಾಗಿ ತಿಳಿಸುತ್ತದೆ. ಭಾರತದಲ್ಲಿ ಅನೇಕ ರಾಜ್ಯಗಳು ಈ ವಿಧಿಯ ಅಡಿಯಲ್ಲಿ ಮದ್ಯಪಾನ ನಿಷೇಧ ಕಾಯ್ದೆಗಳನ್ನು, ಪ್ರೊಹಿಬಿಷನ್ ಆಕ್ಟ್ಸ್, ಜಾರಿಗೊಳಿಸಿವೆ. ಟಿಪ್ಪಣಿ: ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ನ್ಯಾಯಾಲಯಗಳಿಂದ ಜಾರಿಗೊಳಿಸಲು ಸಾಧ್ಯವಿಲ್ಲ, not enforceable by any court. ಆದರೆ ದೇಶದ ಆಡಳಿತದಲ್ಲಿ ಅವು ಮೂಲಭೂತವಾಗಿವೆ.